ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ಇನ್ನೊಂದು ಹೊಸ ವೀಡಿಯೋಗೆ ಸ್ವಾಗತ. ನಾನು ಇವತ್ತು ಯಾವ ವಿಷಯದ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ ಅಂತಂದರೆ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ ತಮ್ಮನೇಲಿ ನೋಡಿ. ಹೌದು, ನಾನು ಅದೇ ವಿಷಯವಾಗಿ ಮಾತಾಡೋಕ್ಕೆ ಬಂದಿರೋದು, ಸೌಜನ್ಯ ಅವರ ಅತ್ಯಾಚಾರ ಕೊಲೆ ಪ್ರಕರಣದ ಬಗ್ಗೆ. ಈ ವಿಷಯದ ಬಗ್ಗೆ ಎಷ್ಟು ದಿನ ಅಷ್ಟಾಗಿ ಹೆಚ್ಚಾಗಿ ಮಾತುಕತೆ ಬರ್ತಿರಲಿಲ್ಲ. ಈಗ ಒಂದು 3-4 ದಿನದಿಂದ ಒಂದು ವಿಡಿಯೋ ಬಂದಿದೆ. ಆ ವಿಡಿಯೋದಿಂದ ಕರ್ನಾಟಕದ ತುಂಬ ಫುಲ್ ವೈರಲ್ ಆಗಿಬಿಟ್ಟಿದೆ. ಏನಪ್ಪ ವಿಷಯ ಅಂತ ಅಂದರೆ, ಸಮೀರ್ MD ಅವರು ಮಾಡಿರ್ತಕ್ಕಂಥ ಈ ಒಂದು ವಿಡಿಯೋ ಇದೆಯಲ್ಲ, ಅದು ಕರ್ನಾಟಕ ತುಂಬ ಫುಲ್ ವೈರಲ್ ಆಗಿಬಿಟ್ಟಿದೆ. ಅವರು ಆ ವಿಷಯದ ಬಗ್ಗೆ ಅವ್ರು ಯಾವ ರೀತಿ ಧೈರ್ಯ ತಗೊಂಡು ಮಾಡಿದ್ರೋ ಗೊತ್ತಿಲ್ಲ, ಬಟ್ ಅವ್ರ ಧೈರ್ಯಕ್ಕೆ ನನ್ನ ಕಡೆಯಿಂದ ಒಂದು ಹ್ಯಾಟ್ಸ್ ಆಫ್ ಹೇಳ್ತೀನಿ. ಆ ವಿಡಿಯೋ ನೋಡಿದಾಗ ಹೆಂಗೆ ಅನ್ನಿಸ್ತಪ್ಪ ಅಂತಂದರೆ, ಅತ್ಯಾಚಾರನ ಒಂದು ಇದನ್ನು ಈ ರೀತಿಯಾಗೂ ಮಾಡಿದಾರಾ, ಅವ್ರಿಗೆ ಇಷ್ಟೊಂದು ಸಪೋರ್ಟ್ ಕೊಟ್ಟಿದ್ದಾರಾ ಅಂತ ಅನ್ನಿಸ್ಬಿಡ್ತು. ನನಗೆ ಒಂಥರ ಬೇಜಾರಾಗ್ಬಿಡ್ತು, ಇಷ್ಟಕ್ಕೊಂದು ಅನ್ಯಾಯ ಮಾಡಿದ್ದಾರೆ. ಅಲ್ಲಿ ಧರ್ಮಸ್ಥಳದಲ್ಲಿ ಆಗ್ತಾ ಇರ್ತಕ್ಕಂಥ ಎಷ್ಟೋ ಕೊಲೆಗಳು, ಅತ್ಯಾಚಾರಗಳು ಎಲ್ಲದನ್ನು ಅಲ್ಲೇ ಮುಚ್ಚಾಕ್ತಿದ್ದಾರೆ. ಅದ್ರ ಬಗ್ಗೆ ಯಾರು ಕೂಡ ಧ್ವನಿ ಎತ್ತುತ್ತಿಲ್ಲ. ಧ್ವನಿ ಎತ್ತಕ್ಕೆ ಹೋದವ್ರನ್ನೆಲ್ಲ ಏನೋ ಕಣ್ಣಿಗೆ ಕಾಣಿಸ್ತಿಲ್ಲ ಅಂತೆಲ್ಲ ಹೇಳಿದ್ದಾರೆ. ಬಟ್ ಧ್ವನಿ ಎತ್ತುತ್ತಿರೋರು ಥರ್ಡ್ I Ram Kudla page ಅಂತ, ಮತ್ತು ಮಹೇಶ್ ತಿಮರೋಡಿ ಅಂತ ಅವರು ಪೊಲೀಸ್ ಒಬ್ಬರು ಇದ್ದಾರೆ, ಅವ್ರ ಹೆಸರು ಮರ್ತೋಗ್ಬಿಟ್ಟಿದೆ. ಅವರು ತುಂಬಾ ಹೋರಾಟ ಮಾಡಿದ್ದಾರೆ ಈ ಸೌಜನ್ಯ ಕೇಸಲ್ಲಿ. ಅವರು ಯಾವ ರೀತಿ ಅತ್ಯಾಚಾರ ಮಾಡಿದಾರಪ್ಪ ಅಂತಂದರೆ, ನಾವು ವಿಡಿಯೋ ನೋಡಬೇಕಾದ್ರೆ ನಮಗೆ ಒಂಥರ ಇದಾಗ್ಬಿಡ್ತು, ಅಯ್ಯೋ ಯಪ್ಪ ಏನಪ್ಪ ಈ ಥರ ಮಾಡಿದ್ದಾರೆ.
ಕೈಗಳನ್ನ ಅವಳದೇ ದುಪಟ್ಟ ಅಂಡ್ ID card ಇಂದ ಮರಕ್ಕೆ ಕಟ್ಟಿರ್ತಾರೆ. And most brutal part is ಅವಳ ಯೋನಿ, ಅವಳ ಏನಿತ್ತು ಅದ್ರ ಒಳಗಡೆ 6 ಇಂಚ್ ಮಣ್ಣು ತುಂಬಿರ್ತಾರೆ.
ನಮಗೆ ಗೊತ್ತಿರಲಿಲ್ಲ ಸೌಜನ್ಯ ಕೇಸಲ್ಲಿ ಇಷ್ಟೊಂದು ಇದಾಗಿದೆ ಅಂತ. ಈ ವಿಡಿಯೋ ನೋಡಿದ್ಮೇಲೆ ಫುಲ್ ಕ್ಲಾರಿಟಿ ಸಿಕ್ತು ನಮಗೆ. ಅವ್ರಿಗೆ ಏನಾರು ಆಗುತ್ತೆ ಅನ್ನೋದು ಗೊತ್ತಿದ್ರೂ ಕೂಡ ಅವರು ವಿಡಿಯೋನ ಅಪ್ಲೋಡ್ ಮಾಡಿದ್ದಾರೆ ಅಂತಂದರೆ ಹ್ಯಾಟ್ಸ್ ಆಫ್ ಹೇಳಬೇಕು. ನಾನು ನೈಟೆಲ್ಲ ನೋಡಿದ್ದು ಆಲ್ಮೋಸ್ಟ್ ಒಂದು 4ರಿಂದ 5 ಸತಿ ನೋಡಿದ್ದೀನಿ ಆ ವಿಡಿಯೋನ ನಾನು. ಅವರು ಹೇಳಿದ್ರು ಡಿಲೀಟ್ ಆಗುತ್ತೆ ಅಂತ. ನೈಟ್ ನೋಡಿದ್ದೀನಿ, ಮತ್ತೆ ಬೆಳಿಗ್ಗೆ ಎದ್ದು ನೋಡೋ ಅಷ್ಟರಲ್ಲಿ ವಿಡಿಯೋ ಇಲ್ಲ. ಹಾಗಾಗಿ ಅವಾಗ ಅರ್ಥ ಆಯಿತು, ಓ ಈ ಗೌಡ್ರ ಕುಟುಂಬ ಎಷ್ಟು ಪ್ರಭಾವಶಾಲಿಯಾಗಿದ್ದಾರೆ, ಅವರು ಅವ್ರ ಮೇಲೆ ಧ್ವನಿ ಎತ್ತಿದವ್ರನ್ನೆಲ್ಲ ಯಾವ ರೀತಿ ಇದು ಮಾಡ್ತಿದ್ದಾರೆ ಅನ್ನೋದೆಲ್ಲ ಅವಾಗ ಅರ್ಥ ಆಯಿತು ನನಗೆ.
ಸೌಜನ್ಯ ಕೇಸ್ ಒಂದೇ ಅಲ್ಲ, ನಾರಾಯಣ ಹಾಗೂ ಯಮುನಾ ಕೇಸಲ್ಲೂ, ವೇದವಲ್ಲಿ ಕೇಸಲ್ಲೂ, ಆ ಬ್ಯಾಂಕ್ ಮ್ಯಾನೇಜರ್ನ ಕೇಸಲ್ಲೂ ಹಾಗೂ ಪದ್ಮಲತಾ ಕೇಸಲ್ಲೂ ಸೀದಾ ಡೈರೆಕ್ಟ್ ಡೌಟ್ ಬರೋದೆ ಊರಿನ ಗೌಡ್ರು.
ಅವ್ರು ಹೇಳಿರೋ ರೀತಿ, ಅವ್ರು ಕೊಟ್ಟಿರೋ ಪ್ರೂಫು ಎಲ್ಲ ಅಷ್ಟು ಕ್ಲಾರಿಟಿಯಾಗಿ ಅಷ್ಟು ಅಚ್ಚುಕಟ್ಟಾಗಿದೆ ವಿಡಿಯೋ. ನೋಡಿದ್ರೆ ನಮಗೆ ಸಿಕ್ಕಿದ್ರೆ ನನ್ನ ಮಕ್ಕಳನ್ನ ಹೊಡೆದು ಸಾಯಿಸ್ಬೇಕು ಅಂತ ಸಿಟ್ಟು ಬರುತ್ತೆ. ಅವ್ರಿಗೆಲ್ಲರೂ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ಯಾರು ಕೂಡ ಅವರು ಮುಸ್ಲಿಂ ಅಂತ, ಅವ್ರು ಯಾರು ಕೂಡ ಅವರು ಮುಸ್ಲಿಂ ಅನ್ನೋದಕ್ಕೋಸ್ಕರ ಅವ್ರನ್ನ ದ್ವೇಷ ಮಾಡ್ತಿಲ್ಲ. ಯಾಕೆ ಅಂತಂದರೆ
ನ್ಯಾಯ ಕೇಳೋದ್ರಲ್ಲೂ ಜಾತಿ ಧರ್ಮ ಅನ್ನೋದು ಎಲ್ಲಿಂದ ಬಂತೋ ನನಗಂತೂ ಗೊತ್ತಿಲ್ಲ.
ಮಾಡೋರು ಸಪೋರ್ಟ್ ಮಾಡೋರು ಎಷ್ಟು ಜನ ಇದ್ದಾರೋ ಅಷ್ಟು ಜನ ಅಪೋಸಿಟ್ ಆಗು ಕೂಡ ಇದ್ದಾರೆ. ಅವರಿಗೆ ಬೈತಾನೂ ಇದ್ದಾರೆ, ಅವರಿಗೆ ದ್ವೇಷನೂ ಮಾಡ್ತಾನೂ ಇದ್ದಾರೆ. ಯಾಕಪ್ಪ ಅಂತಂದರೆ ಕೆಲವು ಜನ ಅವ್ರನ್ನ ಸಹಿಸ್ಕೊಳೋದಕ್ಕೆ ಆಗೋದಿಲ್ಲ, ಯಾಕೆಂದರೆ ಅವರು ಗೌಡ್ರ ಕುಟುಂಬಕ್ಕೆ ಸಪೋರ್ಟ್ ಮಾಡೋಂಥವ್ರು. ಹಾಗಾಗಿ ಅವರಿಂದ ಎಷ್ಟು ಅನ್ಯಾಯ ಆಗಿದೆ, ಅದನ್ನೆಲ್ಲ ಕೂಡ ಅವರಿಗೆ ಈ ನಮ್ಮ ಜನತೆಗೆ ತಿಳಿಸ್ಕೊಡ್ಬೇಕು ನಾವು. ಇಲ್ಲ ನಾವು ತಿಳಿಸ್ಕೊಡಲ್ಲ, ಅವ್ರು ಏನಾರು ಆಗಲಿ ಇದೇ ಥರ ನಾವು ಇರ್ತೀವಿ ಅಂತಂದರೆ ಮುಂದೆ ನಮ್ಮನೆ ಹೆಣ್ಮಕ್ಳಿಗಾದರೂ ಕೂಡ ನಾವು ಇದೇ ಥರ 10-15 ವರ್ಷ ಓಡಾಡಬೇಕಾಗುತ್ತೆ, ಪರದಾಡಬೇಕಾಗುತ್ತೆ.
ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ?
ಈ ಸೌಜನ್ಯ ಕೇಸಲ್ಲಿ ಪೊಲೀಸ್ನವರು ಮಾಡಿರ್ತಕ್ಕಂಥ ಮೋಸ, ಅವ್ರು ಮಾಡಿರ್ತಕ್ಕಂಥ ಸಾಕ್ಷಿ ನಾಶಗಳು ಎಲ್ಲದನ್ನು ಕೂಡ ಅಷ್ಟು ಕ್ಲಾರಿಟಿಯಾಗಿ ನೀಟಾಗಿ ಹೇಳಿದ್ದಾರೆ ಅವರು. ಆ ವಿಡಿಯೋ ನೋಡ್ತಾನೆ ಇದ್ದರೆ ಕಣ್ಣೆಲ್ಲ ನೀರು ತುಂಬ್ಕೊಂಡ್ಬಿಡುತ್ತೆ, ಅಷ್ಟೊಂದು ಬೇಜಾರಾಗುತ್ತೆ ಆ ವಿಡಿಯೋ ನೋಡಿದ್ರೆ. ಬಟ್ ಏನು ಮಾಡೋ ಹಾಗಿಲ್ಲ, ನಮ್ಮ ಕರ್ನಾಟಕ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಒಂದು ನ್ಯಾಯಕ್ಕೋಸ್ಕರ ಇಷ್ಟೊಂದು ಹೋರಾಡಬೇಕು ಅನ್ನೋದನ್ನು ನಾವು ಇವಾಗ ನೋಡ್ತಾ ಇದ್ದೀವಿ. ಬಟ್ ಸಮೀರ್ MD ಅವರಿಗೆ ನಾವು ಎಲ್ಲರೂ ಕೂಡ ಸಪೋರ್ಟ್ ಮಾಡಬೇಕು, ಅವರಿಗೆ ಏನೇ ತೊಂದರೆ ಆಗದೆ ಇರೋ ಥರ ನೋಡ್ಕೋಬೇಕು. ಈಗ ಆಲ್ರೆಡಿ ಆಲ್ಮೋಸ್ಟ್ ಅವರಿಗೆ ಅವರು ಸ್ಟೋರಿ ಹಾಕಿದ್ದಾರೆ, ಸ್ಟೋರಿಲಿ ಹಾಕಿದ್ದೀನಿ ನೋಡಿ.
ನನ್ನ ಮನೆ ಅಡ್ರೆಸ್ ಲೀಕ್ ಮಾಡಿರೋರಿಗೆ, ನನ್ನ ಫೋನ್ ನಂಬರ್ ಲೀಕ್ ಮಾಡಿರೋರಿಗೆ ನನ್ನ ಹುಡ್ಕೊಂಡು ಬಂದು ಹೊಡೆಯೋದು ಮ್ಯಾಟರೇ ಆಗಲ್ಲ. ಸೊ ಹೇಳೋಕ್ಕಾಗಲ್ಲ ನನ್ನ ಜೊತೆ ಅವಾಗೇನಾಗುತ್ತೆ ಅಂತ. ಹಾಗಾಗಿ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸಲ್ಲೂ ನಾನು ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಈ ಒಂದು ವಿಷಯದಲ್ಲಿ ನಿಮ್ಮ ವಾಯ್ಸ್ನ ರೇಸ್ ಮಾಡಿ. ನಮ್ಮ ಕನ್ನಡ ಕಮ್ಯುನಿಟಿ, ಯೂಟ್ಯೂಬ್ ಕಮ್ಯುನಿಟಿನ ಪವರ್ ಏನು ಅಂತ ಈಗಲಾದರೂ ತೋರಿಸ್ಕೊಡಿ. ದಯವಿಟ್ಟು ಎಲ್ಲರೂ ಒಂದಾಗಿ ಅಂತ ಕೇಳ್ಕೊತೇನೆ.
ಅವರಿಗೆ ಅವರ ಮನೆ ಅಡ್ರೆಸ್ನ ಲೀಕ್ ಮಾಡಿದ್ದಾರೆ, ಮತ್ತು ಮನೆ ಅವರ ನಂಬರ್ನ ಲೀಕ್ ಮಾಡಿದ್ದಾರೆ, ಎಲ್ಲ ಥರ ಆಗಿದೆ. ಬಟ್ ಇನ್ನೊಂದೇನಪ್ಪ ಅಂತಂದರೆ, ಅವರು ವೀಡಿಯೋ ಮಾಡಿರೋದಕ್ಕೆ 35 ಲಕ್ಷ ಲಂಚ ತಗೊಂಡಿದ್ದೀನಿ ಅಂತ ಯಾರೋ ಹೇಳಿದಾರಂತೆ. 35 ಲಕ್ಷ ಲಂಚ ತಗೊಂಡು ವೀಡಿಯೋ ಮಾಡೋದು ಅಂದರೆ ಏನು ಗುರು, ಹೇಳಕ್ಕೊಂದು ಮಾನ ಮರ್ಯಾದೆ ಅನ್ನೋದು ಬೇಡವಾ? ನನಗೆ ಇನ್ನೊಂದು ಏನಪ್ಪ ಆಶ್ಚರ್ಯ ಅಂತ ಅಂದರೆ, ನಾನು ಇಷ್ಟು ದಿನ ಧರ್ಮಸ್ಥಳದಲ್ಲಿರ್ತಕ್ಕಂಥ ಮಂಜುನಾಥ ಸ್ವಾಮಿ ನಮ್ಮ ಹಿಂದೂ ದೇವಾಲಯ ಅಂತ ನಾನು ತಿಳ್ಕೊಂಡಿದ್ದೆ. ನನಗೆ ನಿಜವಾಗ್ಲೂ ಹೇಳ್ತೀನಿ, ಗೊತ್ತಿರಲಿಲ್ಲ ಅದು ಜೈನ ಟೆಂಪಲ್ಲು ಅಂತ.
ಗೌರ್ಮೆಂಟ್ ಇಂಡಿಯಾದಲ್ಲಿರುವಂತಹ ಆಲ್ಮೋಸ್ಟ್ ಎಲ್ಲಾ ಹಿಂದೂ ಟೆಂಪಲ್ಸ್ ನ ತನ್ನ ಕಂಟ್ರೋಲ್ ಅಲ್ಲಿ ತಗೋತಾ ಇರ್ಬೇಕಾದ್ರೆ ಗೌರ್ಮೆಂಟ್ ಅಫಿಷಿಯಲ್ಸ್ ಧರ್ಮಸ್ಥಳ ಶ್ರೀ ಮಂಜುನಾಥ ದೇವಸ್ಥಾನಕ್ಕೂ ರೀಚ್ ಔಟ್ ಮಾಡ್ತಾರೆ. ಅಂಡ್ ಆಗ ಇಷ್ಟು ದಿನ ಟೆಂಪಲ್ ನ ಕಂಟ್ರೋಲ್ ಮಾಡ್ತಿದ್ದಂತಹ ಆ ಗೌಡ್ರ ಕುಟುಂಬ ಏನ್ ಹೇಳುತ್ತೆ ಗೊತ್ತಾ? ಇಲ್ಲ ಇಲ್ಲ, ಇದು ಹಿಂದೂ ಟೆಂಪಲ್ ಅಲ್ಲ, ಇದು ಜೈನ್ ಫ್ಯಾಮಿಲಿ ಬಿಲಾಂಗ್ ಮಾಡುವಂತಹ ಒಂದು ಪ್ರೈವೇಟ್ ಟೆಂಪಲ್ ಅಂತ ಹೇಳ್ತಾರೆ. ನಾನು ಇಷ್ಟು ದಿನ ಧರ್ಮಸ್ಥಳ ಶ್ರೀ ಮಂಜುನಾಥ ದೇವಸ್ಥಾನ ಒಂದು ಹಿಂದೂ ಟೆಂಪಲ್ ಅಂತ ಅನ್ಕೊಂಡಿದ್ದೆ, ಆದ್ರೆ ಈಗಷ್ಟೇ ನನಗೂ ಗೊತ್ತಾಗಿದ್ದು ಇದು ಹಿಂದೂ ಟೆಂಪಲ್ ಅಲ್ಲ, ಇದು ಒಂದು ಜೈನ್ ಫ್ಯಾಮಿಲಿ ಬಿಲಾಂಗ್ ಮಾಡುವಂತಹ ಪ್ರೈವೇಟ್ ಜೈನ್ ಟೆಂಪಲ್ ಅಂತ.
ಅಂದರೆ ಈ ವಿಡಿಯೋವನ್ನು ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಕಂಟೆಂಟ್ ಕ್ರಿಯೇಟರ್ಸ್ ಯಾರಿದ್ದೀರಾ, ಯೂಟ್ಯೂಬರ್ಸ್ ಯಾರಿದ್ದೀರಾ, ಎಲ್ಲರೂ ಕೂಡ ಪ್ಲೀಸ್ ಅವ್ರ ಬಗ್ಗೆ ಧ್ವನಿ ಎತ್ತಿ ಅವರಿಗೆ ಸಪೋರ್ಟ್ ಮಾಡಿ. ಆ ವಿಡಿಯೋನ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಶೇರ್ ಮಾಡಿ.